ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು Meesho ಎರಡು ಪ್ರಾಡಕ್ಟ್ಗಳನ್ನ ತರಿಸಿದ್ದೆ. ಸೊ ಆ ಪ್ರಾಡಕ್ಟ್ಗಳೇನು ಮತ್ತು ಅದಕ್ಕೆ ಎಷ್ಟು ಪ್ರೈಸು, ಅದು ಹೇಗಿದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಕರ್ಚೀಫು. ಅಂದರೆ ನಾನು ಮನೇಲಿದ್ವು, ಬಟ್ ನನಗೆ ಸ್ಮೂತಾಗಿರೋದು ಬೇಕಿತ್ತು. ಯಾಕಂದರೆ ನನ್ನ ಮಗ ಸ್ಕೂಲ್ಗೆ ಹೋಗೋದ್ರಿಂದ ಡೈಲಿ ಒಂದೊಂದು ಇಟ್ಟು ಕಳಿಸ್ಬೇಕಾಗುತ್ತೆ ಅವರಿಗಲ್ಲಿ ಮುಖ ತೊಳ್ಕೊಂಡಾಗ ಅಥವಾ ಕೈ ವಾಶ್ ಮಾಡಿಕೊಂಡಾಗ ಮತ್ತು ಏನಾದರೂ ಶೀತ ಆದಾಗ ಅವ್ರಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಈ ಕಾಟನ್ ಅದೆಲ್ಲ ಏನಾಗ್ತಿತ್ತಂದರೆ ಮಡಚಿ ಜೇಬಲ್ಲಿಟ್ಟರೆ ಅದೇ ದಪ್ಪ ಕಾಣಿಸೋದು, ಅವ್ರಿಗೆ ಅವನಿಗೂ ಇಟ್ಕೊಳಕ್ಕೆ ಕಂಫರ್ಟಬಲ್ ಅನಿಸ್ತಿಲ್ಲ. ಮತ್ತು ಮೂಗೇನಾದರೂ ಕ್ಲೀನ್ ಮಾಡ್ಕೊಂಡಾಗ ಮೂಗು ಉರಿಯುತ್ತೆ ಅಮ್ಮ ಇದರಲ್ಲಿ ತೆಗೆದ್ರೆ ಅಂತ ಹೇಳ್ತಿದ್ದ. ಸೊ ಅದಕ್ಕೋಸ್ಕರ ನಾನು ಸ್ಮೂತಾಗಿರಬೇಕು ಅಂತ ಹೇಳ್ಬಿಟ್ಟು ಈ ಥರದ್ದು ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಕಿತ್ತೋಗೋ ಥರನೂ ಇಲ್ಲ. ಆದರೆ ನಾನು ಕಲರ್ ಬೇರೆ ನೋಡಿದೆ, ಯಾಕಂದರೆ ಸ್ವಲ್ಪ ಈ ಪಿಂಕ್ ನೋಡಿ, ಇದು ಪಿಂಕು ಬ್ಲೂ ಎಲ್ಲ ಇರೋದ್ರಿಂದ ಆ ಕೊಳೆ ಬೇಗ ಕಾಣಿಸುತ್ತೆ. ಸೊ ಬ್ಲ್ಯಾಕ್ ಆ ಥರ ಕಲರ್ ಆಗಿದ್ದರೆ ಚೆನ್ನಾಗಿರೋದು ಅಂತ ನೋಡಿದೆ, ಬಟ್ ಕಲರ್ಸ್ ಇರಲಿಲ್ಲ. ಸೊ ನಾನು ಇದೇ ಕಲರ್ನೇ ತೊಗೊಂಡೆ. ಆದರೆ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಹತ್ತು ಪೀಸ್ ಬಂದಿದ್ದಾವೆ, ಒನ್ ತರ್ಟಿ ರುಪೀಸ್ ಆಯಿತು. ನೀವು ಆನ್ಲೈನ್ ಪೇಮೆಂಟ್ ಮಾಡಿದರೆ ಒನ್ ತರ್ಟಿ ರುಪೀಸು, ಇಲ್ಲ ನೀವು ಕ್ಯಾಶ್ ತಗೋ ಕ್ಯಾಶ್ ಕೊಟ್ಟು ತೊಗೊಂಡ್ರೆ ಒನ್ ಫಿಫ್ಟಿ ಆಗ್ಬೋದು. One twenty five twenty rupees ಹೆಚ್ಚು ಕಡಿಮೆ ಇರುತ್ತೆ ಅಷ್ಟೇ, ಜಾಸ್ತಿ ಏನು ಡಿಫ್ರೆನ್ಸ್ ಇರೋದಿಲ್ಲ. ಸೊ ಅದೊಂದೇ ಕಾರಣಕ್ಕೆ ನಾನು ನೋಡಿ ಮಡಚಿ ಇಟ್ಕೊಂಡ್ರೆ ತುಂಬ ಚಿಕ್ಕದಾಗಿ ಚೆನ್ನಾಗಿ ಕಾಣಿಸುತ್ತೆ. ಫೋನಲ್ಲೇ ಬೇರೆ ಥರ ಇತ್ತು ಅನಿಸುತ್ತೆ ಇದು ಕಲರು. ಸ್ವಲ್ಪ ಈ ಚಿತ್ರ ಏನು ಕಾಣಿಸ್ತಿದ್ವಿ ವೈಟ್ ಕಲರ್ ಇದೆಲ್ಲ ಸ್ವಲ್ಪ ಬ್ರೈಟಾಗಿತ್ತು, ಬಟ್ ಇದರಲ್ಲಿ ಆ ಥರ ಕಾಣಿಸ್ತಿಲ್ಲ. ಬಟ್ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ನೀವು ಬೇಕಾದರೆ ರಿಟರ್ನ್ ಮಾಡಿ ಕಲರ್ ಬೇರೆ ತರಿಸ್ಕೋಬೋದು. ನಾನು ಥಿಂಕ್ ಮಾಡ್ತೀನಿ, ನಾನೇನಾದರೂ ಇದು ಬೇಡ ಅಂತ ಅನಿಸಿದರೆ ಕಳಿಸ್ಬಿಟ್ಟು ಬೇರೆ ಕಲರ್ಸ್ಗಳನ್ನ ಇದ್ದರೆ ಇನ್ನೊಂದು ಸಾರಿ ಹುಡುಕಿ ನೋಡಿ ಕಲರ್ನ ಬೇರೆ ತೊಗೊಳ್ತೀನಿ. ಸೊ ಹೇಳಿದ್ನಲ್ವ, ಒನ್ ತರ್ಟಿ ರುಪೀಸ್ ಆಯಿತು. ಆನ್ಲೈನ್ ಪೇಮೆಂಟ್ ಮಾಡಿ, ಸೊ ಇನ್ನು ಟ್ವೆಂಟಿ ರುಪೀಸ್ ನಿಮಗೆ ಉಳಿಯುತ್ತೆ. ಸೊ ಇನ್ನೊಂದು ಪ್ರಾಡಕ್ಟ್ನ ತರಿಸಿದ್ದೆ. ಇದು ಏನಕ್ಕಪ್ಪ ಅಂತ ಹೇಳಿದ್ರೆ ವಾಶ್ರೂಮಲ್ಲಿ ಮತ್ತು ಈ ಮೊಬೈಲ್ ಚಾರ್ಜ್ಗಿಡೋದಕ್ಕೆ ಆ ಥರ ಇದನ್ನ ಹ್ಯಾಂಗ್ ಮಾಡ್ತಾರಲ್ವ ಗೊಂಬೆ ಥರದ್ದು. ಸೊ ನನಗದು ತುಂಬ ಅಟ್ರ್ಯಾಕ್ಟಿವ್ ಅಂತ ಅನ್ನಿಸ್ತು. ಸೊ ಅದಕ್ಕೆ ತರಿಸಿದ್ದೀನಿ. ಹೇಗಿದೆ ಅಂತ ನಂಗೆ ಗೊತ್ತಿಲ್ಲ. ನಾನು ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಇದ್ದು ಇವಾಗ ಆರ್ಡರ್ ಮಾಡಿದ್ದೆ. ಈಗ ಫೈವ್ ಡೇಸ್ ಆಯಿತು ಅನಿಸುತ್ತೆ. ಸೊ ಈಗ ಬಂದಿದೆ. ಮೂರಿರುತ್ತೆ ಇದರಲ್ಲಿ, ಒಂದು ಬ್ಲ್ಯಾಕು, ಪಿಂಕ್ ಮತ್ತು ಬ್ಲೂ. ಕ್ವಾಲಿಟಿ ವೈಸ್ ನಂಗೆ ಗೊತ್ತಿಲ್ಲ. ನೋಡಿ, ನಾನು ಮೊಬೈಲಲ್ಲಿ ನೋಡೋವಾಗ ಪ್ಲಾಸ್ಟಿಕ್ ಅಂತ ಅನಿಸ್ತಿತ್ತು. ಸೊ ಇದು ಪ್ಲಾಸ್ಟಿಕ್ ಅಲ್ಲ, ಸಾರಿ, ರಬ್ಬರಿಂದ ಅಂತ ಅಂದ್ಕೊಂಡಿದ್ದೆ. ಅಂದರೆ ಸ್ಮೂತಾಗಿರುತ್ತಲ್ಲ ಆ ಥರ, ಆದರೆ ರಬ್ಬರಿಂದಲ್ಲ ಇದು, ಇದು ಪ್ಲಾಸ್ಟಿಕ್ಕು. ಆಮೇಲೆ ಮೊಬೈಲಲ್ಲಿ ನೋಡೋವಾಗ ಸೈಜ್ ತುಂಬ ಚಿಕ್ಕದೇನೋ ಅಂತ ಅನಿಸುತ್ತೆ, ಚಿಕ್ಕ ಚಿಕ್ಕದಾಗಿದೆ ಅಂತ. ಬಟ್ ಇದು ಚಿಕ್ಕದಾಗಿಲ್ಲ, ಸ್ವಲ್ಪ ದೊಡ್ಡ ಸೈಜ್ ಇದೆ. ನೋಡಿ, ಈ ಥರ ಕಿತ್ಬಿಟ್ಟು ಇದನ್ನು ಅಂಟಿಸ್ಬೆ ಅಂಟಿಸಿದ್ರೆ ಮುಗೀತು. ಅದರೊಳಗಡೆ ನಾವು ಬೇಕಾಗಿರೋಂಥ ಐಟಮ್ಸ್ನ ಹಾಕ್ಕೊಳ್ಬೋದು. ನಾನು ಮೇಯ್ನಾಗಿ ವಾಶ್ರೂಮಿಗೆ ಒಂದು ಬೇಕಿತ್ತು ಬ್ರಷ್ ಅದೆಲ್ಲ ಇಡೋದಕ್ಕೆ. ತುಂಬ ದ ಭಾರನೂ ಹಿಡಿಯುತ್ತೆ, ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ನಾರ್ಮಲಾಗಿ ನಾವು ಬ್ರಷ್ಷು ಪೇಸ್ಟು ಇದನ್ನೆಲ್ಲ ಇಡ್ಬೋದು. ಇವಾಗ ಚಿಕ್ಕ ಮಕ್ಕಳಿಗೆ ಮೇಲಿಟ್ಟರೆ ಪದೇ ಪದೇ ನಾವೇ ಹೋಗಿ ತೆಕ್ಕೊಡ್ಬೇಕಾಗುತ್ತೆ. ಸೊ ಕೈಗೆ ಎಟ್ಕಿದ್ರೆ ಅವರೇ ತೊಗೊಳ್ತಾರೆ. ನಾನು ಇದರಲ್ಲಿ ಮೇಲೆ ಏನು ಪಾರ್ಟ್ ಇದೆ, ಇದು ವೈಟ್ ಇದೆಯಲ್ವಾ, ಅದು ಬೇರೆ ಕಲರ್ ಸಿಗುತ್ತಾ ಅಂತ ಚೆಕ್ ಮಾಡಿದೆ. ಯಾಕಂದರೆ ವೈಟ್ ಸ್ವಲ್ಪ ಬೇಗ ಗಲೀಜಾಗುತ್ತೆ. ವೈಟು ಎಷ್ಟು ಅಟ್ರಾಕ್ಟಿವೋ ಅಷ್ಟು ಬೇಗ ಗಲೀಜಾಗಿ ಹೋಗ್ಬಿಡುತ್ತೆ. ಸೊ ನೋಡಿದೆ ನಾನು, ಬೇರೆ ಕಲರು ಸಿಗಲಿಲ್ಲ. ಸೊ ನಾನು ಇದನ್ನು ಒಂದು ಸ್ಟಡಿ ಟೇಬಲ್ ಹತ್ರ ಪೆನ್ನು ಅದನ್ನು ಇಟ್ಕೊಳ್ಳೋದಕ್ಕೆ, ಒಂದು ಚಾರ್ಜಿಂಗ್ ಹಾಕೋದಕ್ಕೆ, ಇನ್ನೊಂದು ವಾಶ್ರೂಮಲ್ಲಿ ಹಾಕೋಣ ಅಂತ ಇದ್ದೀನಿ. ನೋಡೋಣ, ಒಂದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದ್ರದ್ದು ಒಂದು ಕಾಲೇ ಇರಲಿಲ್ಲ, ಆಮೇಲೆ ಚೆಕ್ ಮಾಡಿದರೆ ಇದರಲ್ಲಿತ್ತು. ಈಸಿಯಾಗಿ ನಾವೇ ಫಿಟ್ ಮಾಡ್ಕೊಳ್ಬೋದು. ನನಗೆ ಕೊಟ್ಟಿರೋ ಪ್ರೈಸಿಗೆ ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು. ತುಂಬ ಕ್ಯೂಟಾಗಿ ಚೆನ್ನಾಗಿದ್ದಾವೆ. ಇದನ್ನು ನೋಡಿ ನೀವು ಬರೀ ವಾಶ್ರೂಮ್ಗೆ ಅಂತೆಲ್ಲ ಚಾರ್ಜಿಗೆ ಇಡೋಕ್ಕೆ ಕಿಚನಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕದಾಗಿ ಸ್ಪೂನು ಈ ಥರದ್ದು ಏನಾದರೂ ಇಡೋದಕ್ಕೆ. ಸೊ ಮಲ್ಟಿಪರ್ಪಸ್ ಆಗಿ ನಾವು ಯಾವ ರೀತಿಯಾಗಾದ್ರೂ ಯೂಸ್ ಮಾಡ್ಕೊಳ್ಬೋದು. ನಾನು ಒಂದು ಈ ಜಾಗಕ್ಕೆ ಹಾಕಿ ನೋಡ್ತೀನಿ ವಾಶ್ರೂಮಲ್ಲಿ. ಸ್ವಲ್ಪ ನಮ್ಮ ಮನೇಲಿ ಮೇಲಿರೋದ್ರಿಂದ ಸಿಗೋದಿಲ್ಲ ನನ್ನ ಮಗನಿಗೆ. ಸೊ ಅವನಿಗೂ ಸಿಗೋ ಥರ ಕೆಳಗಡೆನೇ ಇರಲಿ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ಅದು ತುಂಬ ಸ್ಪೇಸ್ ಇದೆ, ತುಂಬ ಸ್ಪೇಸ್ ಇದೆ. ಆರಾಮ್ಸೆ ನೀವು ಪೇಸ್ಟು ಬ್ರಷ್ ಎಲ್ಲದನ್ನು ಸ್ಟೋರ್ ಮಾಡ್ಕೊಳ್ಬೋದು. ಸೋಪ್ ಇಡೋದಕ್ಕೆ ಅಷ್ಟು ಸೂಕ್ತ ಅಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಆ ನೀರು ಸೋಪು ಸ್ನಾನ ಮಾಡಿಟ್ಟಾಗ ನೀರು ಬೀಳೋದ್ರಿಂದ ಮತ್ತು ಅದು ಒಳಗಡೆ ಎಲ್ಲ ಗಲೀಜಾಗಿಬಿಡುತ್ತೆ. ಸೊ ಬ್ರಷ್ಷು ಪೇಸ್ಟ್ಗಳನ್ನ ನೀವು ಬೇಕಾದರೆ ಸ್ಟೋರ್ ಮಾಡಿ ಇಡ್ಬೋದು. ಇನ್ನೊಂದನ್ನು ನಾನು ಸ್ಟಡಿ ಅವನು ಓದ್ಕೊಳ್ತಾನಲ್ವ, ಅಲ್ಲಿ ಟೇಬಲ್ ಹತ್ರ ಒಂದು ಹಾಕೋಣ ಅಂದ್ಕೊಂಡಿದ್ದೆ. ನೋಡೋಣ, ಇಲ್ಲೊಂದು ಫಿಕ್ಸ್ ಮಾಡಿ ನೋಡ್ತೀನಿ. ಯಾಕಂದರೆ ಇಲ್ಲಿ ಮಿರರ್ ಇರೋದ್ರಿಂದ ತಲೆ ಬಾಚ್ಕೊಳ್ಳೋದು, ಮೇಕಪ್ ಏನಾದರೂ ಮಾಡ್ಕೊಳ್ಳೋ ಐಟಮ್ಸು ಪದೇ ಪದೇ ಹಿಂದೆ ಹೋಗಿ ತೊಗೊಳೋದ್ಕಿಂತ ಇಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಇಲ್ಲೊಂದನ್ನು ಫಿಟ್ ಮಾಡಿ ತೋರಿಸ್ತೀನಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದನ್ನು ನೋಡಿ ಈ ರೀತಿಯಾಗಿ ತೆಗಿಯೋದು ನನಗೆ ಗೊತ್ತಾಗಲಿಲ್ಲ. ಹಿಂದೆ ಇರೋದು ಏನು ಪ್ಲಾಸ್ಟಿಕ್ ಶೀಟ್ ಇದೆ ಫುಲ್ಲಾಗಿ ಬರುತ್ತೆ. ಅದಾದಮೇಲೆ ಇದನ್ನು ಸುಮ್ಮನೆ ಹಿಂಗೆ ಹ್ಯಾಂಗ್ ಮಾಡಿದರೆ ಆಯಿತು. ನಾನು ಇದನ್ನು ಕಿತ್ತು ನೋಡಿದೆ. ನೀವು ಒಂದು ಸಾರಿ ಫಿಕ್ಸ್ ಮಾಡಿದ ಮೇಲೆ ಅದನ್ನೇನಾದರೂ ಮತ್ತೆ ಕಿತ್ತರೆ ಅಂದರೆ ಅಷ್ಟು ಚೆನ್ನಾಗಿ ಹಿಡಿಯೋದಿಲ್ಲ, ಅದು ಸಖತ್ ಫಿಟ್ಟಾಗಿ ಕೂತಿರುತ್ತೆ. ಅದನ್ನು ನೀವು ನಾನು ಕಿತ್ತು ಟ್ರೈ ಮಾಡಿದೆ, ಕೇಳೋಕ್ಕಾಗಲಿಲ್ಲ. ಇನ್ನೂ ಟ್ರೈ ಮಾಡಿ ಕಿತ್ತರೆ ಇನ್ನೊಂದು ಕಡೆ ನಾವು ಬೇರೆ ಕಡೆ ಅದನ್ನೇನಾದರೂ ಅಂಟಿಸಿದ್ರೆ ಅದು ಇಷ್ಟೊಂದು ಬಿಗಿಯಾಗಿ ಅಂಟೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸರಿ ನೀವು ಹಾಕೋಕ್ಕೂ ಮುಂಚೆ ಫಿಕ್ಸ್ ಆಗಿಬಿಡಿ, ಯಾವ್ಯಾವ ಜಾಗಕ್ಕೆ ಹಾಕ್ಕೊಳ್ಬೇಕು ಅಂತ ಫಿಕ್ಸ್ ಆಗಿ ಆಮೇಲೆ ನೀವು ಅದನ್ನು ಪ್ಲೇಸ್ ಮಾಡಿ. ಇಲ್ಲಾಂದರೆ ನೋಡಿ, ನಾನು ನಾನು ಇಲ್ಲಿ ಹಾಕ್ಬಾರ್ದಾಗಿತ್ತು ಅಂತ ನಂಗೆ ಅನಿಸ್ತಿದೆ. ಸೊ ನಾನು ಇನ್ನೊಂದು ಸ್ವಲ್ಪ ಕೆಳಗೆ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಅದು ನನಗೆ ಕೀಳೋದಕ್ಕೆ ಆಗಲಿಲ್ವಲ್ಲ, ಅದಕ್ಕೆ ನಾನು ಅಲ್ಲೇ ಬಿಟ್ಟೆ. ಸೊ ನೀವು ಹಾಕೋಕ್ಕೂ ಮುಂಚೆ ಫಸ್ಟು ಯಾವ ಪ್ಲೇಸಲ್ಲಿ ಯಾವುದನ್ನು ಹಾಕಬೇಕು ಅಂತ ಫಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಇದನ್ನು ಹಾಕ್ಕೊಳ್ಳಿ. ನಾನು ಇನ್ನೊಂದನ್ನು ಹಾಗೆ ಇಟ್ಟಿದ್ದೀನಿ, ನೋಡೋಣ. ಅದನ್ನು ಸ್ವಲ್ಪ ಯೋಚನೆಮಾಡಿ ಎಲ್ಲಿ ಹಾಕೋಣ, ಎಲ್ಲಿ ಕಂಫರ್ಟಬಲ್ ಆಗಿರುತ್ತೆ, ಏನಕ್ಕೆ ಯೂಸ್ ಆಗುತ್ತೆ ಅಂತ ನೋಡಿಬಿಟ್ಟು ನಾನು ಹಾಕ್ತೀನಿ. ಯಾರಾದರೂ ಇವನ್ನ ತಗೊಳ್ಬೇಕು ಅಂತ ಇದ್ದರೆ ನಿಜ ನಾವು ಕೊಡೋ ದುಡ್ಡಿಗೆ ತುಂಬ ವರ್ತ್ಫುಲ್ ಆಗಿದೆ, ತಗೊಳ್ಬೋದು. ನಾವು ಹೇಗಿರುತ್ತೋ ಏನೋ ಅಂತ ನಾನು ಇಷ್ಟು ದಿನ ಈಗ ಒಂದು ಸಿಕ್ಸ್ ಮಂತಿಂದನೂ ನೋಡ್ತಿದ್ದೆ, ಬಟ್ ಹೇಗಿರುತ್ತೋ ಏನೋ, ರಿಟರ್ನ್ ಮಾಡ್ಬೋದಲ್ವಾ? ಸೊ ನೋಡಿ, ನಿಮ್ಗೆ ಇಷ್ಟ ಆದರೆ ಇಟ್ಕೊಳ್ಬೋದು, ಇಲ್ಲಾಂದರೆ ರಿಟರ್ನ್ ಮಾಡ್ಬೋದು. ತಗೊಳ್ಬೇಕು ಅಂತ ಅಂದ್ಕೊಂಡಿರೋರು ಆರಾಮ್ಸೆ ತೊಗೊಳ್ಬೋದು. ಜಾಸ್ತಿ ಏನು ಅಮೌಂಟ್ ಅಲ್ಲ, ತುಂಬ ಕ್ಯೂಟಾಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಪ್ಲಾಸ್ಟಿಕ್ಕು ಆಮೇಲೆ ಹಿಂದುಗಡೆ ಇರೋಂತಹ ಇದೇನಿದೆ ತುಂಬ ಬಿಗಿಯಾಗಿ ಕೂರುತ್ತೆ. ಪ್ಲಾಸ್ಟರ್ ತುಂಬ ಬಿಗಿಯಾಗಿ ಕೂರೋದ್ರಿಂದ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಂದು ವೀಡಿಯೋಗಳಿಗೆ ವ್ಯೂಸ್ ಬಂದಿರುತ್ತೆ, ಸಬ್ಸ್ಕ್ರೈಬೇ ಮಾಡ್ಕೊಂಡಿರೋದಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಹಾಕಿರುವಂತಹ ವೀಡಿಯೋಗಳನ್ನೆಲ್ಲ ನೋಡಿ, ನಿಮ್ಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಇದೆರಡು ಪ್ರಾಡಕ್ಟು ನಂಗೆ ತುಂಬ ಇಷ್ಟ ಆಯಿತು. ನಾವು ಕೊಡೋ ದುಡ್ಡಿಗೆ ತುಂಬ ಚೆನ್ನಾಗಿದೆ. ನೀವು ತೊಗೊಂಡು ಟ್ರೈ ಮಾಡಿ, ಬೇಡ ಅಂದರೆ ರಿಟರ್ನ್ ಮಾಡ್ಬೋದು.